ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ, ಮತ್ತೊಂದು ಹೊಸ ವಿಡಿಯೋ ಸ್ವಾಗತ. ಇವತ್ತು ನಮ್ಮ ಮುಂದೆ ಐತಿ ಒಂದು R X hundred. So finally ನಮ್ಮ ಲೊಕೇಶನ್ಗೆ ಬಂದು ರೀಚ್ ಆಗೀವಿ. ಸೂಪರ್ ಬೈಕಿಗೆ ಟಕ್ಕರ್ ಕೊಡೋಂಥ ಸೌಂಡ್ ಐತಿ ಇದ್ರೊಳಗೆ. Ten horse power, ten point ninety three torque ಬರ್ತೈತಿ ಇದ್ರೊಳಗೆ ಬರೋದೆ. ಎಲ್ಲ ಗಾಡಿದು ಅದೊಂದೇ ಪ್ರಾಬ್ಲಮ್, ಗೇರ್ ಬಾಕ್ಸೇ ಜಲ್ದಿ ಹೋಗ್ತಾ ಇದ್ರು. ಈ ಗಾಡಿ ತೊಗೊಂಡ್ರು ಒಂದು ಏನೈತೆ ಗೊತ್ತಾ, ಇದಕ್ಕೂ ಪೆಟ್ರೋಲ್ ನಾವು ಹಾಕಿಸ್ತೀವಿ, ಮೇಂಟೆನೆನ್ಸ್ ನಾವು ಮಾಡ್ತೀವಿ, ಇದು ಗಾಡಿನೂ ಚಲೋ ನಾವು ಮಾಡ್ತೀವಿ. ಆದ್ರೆ ಹೊಗೆ ಮಾತ್ರ ಬೇರೆಯವ್ರ ಗುಂಡೆ ಅಂತ ಬಾಯಿನಂದು ಎಲ್ಲ ಕಡೆದು ಬರ್ತದ. ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ, ಮತ್ತೊಂದು ಹೊಸ ವಿಡಿಯೋ ಸ್ವಾಗತ. ಇವತ್ತು ನಮ್ಮ ಮುಂದೆ ಐತಿ ಒಂದು ಆರ್ ಎಕ್ಸ್ ಹಂಡ್ರೆಡ್. ಮೊದಲ ಆರ್ ಎಕ್ಸ್ ಹಂಡ್ರೆಡ್ಗೆ welcome back ಹೇಳಮು, ಯಾಕಂದ್ರೆ ಮೊದಲು ಒಂದು ಸಲ ನನ್ನ ವೀಡಿಯೋದಾಗ ಬಂದದ ಆರ್ ಎಕ್ಸ್ ಹಂಡ್ರೆಡ್, ಬಟ್ ಇದು ಅಲ್ಲ, ಬೇರೆದೈತಿ. ಇದು ನಾನೇ ತೊಗೊಂಡೇನಿದು. ತೊಗೊಂಡು ಒಂದು ಎರಡು ಮೂರು ದಿನ ಆಯಿತು ತೊಗೊಂಡು ತಿರುಗಾಡಿಲ್ಲ ಒಟ್ಟ, ಬರೀ ಅಣ್ಣನೇ ತೊಗೊಂಡು ತಿರುಗಾಡ್ಯಾನ. ಇವತ್ತು ಸುಮ್ಮ ಒಂದು ಬೀಟ್ ಹಾಕೊಂಬರಮ್ ಓಕೆ. ಇದು ಒಂದು ಒಂದು ಒಳ್ಳೆ ಪ್ಲೇಸಿಗೆ ಹೋಗಿ ನಿಂದ್ರಿಸ್ಕೇರೆ ತೋರಿಸ್ತೀನಿ ನಿಮಗೆ. ಇದು ಗಾಡಿದು ಎಲ್ಲ ಹೆಂಗೆ ಎಷ್ಟೈತಿ ಹೆಂಗೈತಿ ತೋರಿಸ್ತೀನಿ ಎಲ್ಲ. ಅದಕ್ಕೆ ನಾ ಮೊದಲ ಒಂದು ಸ್ವಲ್ಪ ಗ್ಯಾರೇಜ್ಗೆ ಹೋಗಿ ಗ್ಯಾರೇಜ್ದಾಗ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಆಯಿಲ್ ಹಾಕ್ಕೊಂಡು ಪೆಟ್ರೋಲ್ ಪಂಪಿಗೆ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಡ್ಕೇರೆ ಹೋಗಂಬ್ರತ್ತ. ಇದಕ್ಕೆ ಬರೇ ನಾರ್ಮಲ್ ಪೆಟ್ರೋಲ್ ಹಾಕ್ಸಿದ್ರೆ ಓಡಲ್ಲ, ಗೊತ್ತೈತಿ ಎಲ್ಲರಿಗೂ ಗೊತ್ತೈತಿ. ಇದು ಪೆಟ್ರೋಲ್ ಜೋಡಿ ಆಯಿಲ್ ಮಿಕ್ಸ್ ಮಾಡಿದರೆ ಓಡ್ತದೆ ಇದು ಗಾಡಿ. ಅದಕ್ಕೆ ಫಸ್ಟ್ ಗ್ಯಾರೇಜ್ಗೆ ಹೋಗಂಬ್ರಿ. ಗ್ಯಾರೇಜ್ಗೆ ಹೋಗ್ಕೊಂಡ್ಕೆರೆ ಅಲ್ಲಿ ನಿಂತು ಪೆಟ್ರೋಲ್ ಹಾಕಿಸ್ಕೊಂಡು ಡೈರೆಕ್ಟ್ ಹೋಗಿ ನಿಮಗೆ ಲೊಕೇಶನ್ಗೆ ಹೋಗಿ ಸಿಗ್ತೀನಿ. ಅಲ್ಲಿ ತನಕ ಹಂಗೆ ಸ್ಟೇ ಟ್ಯೂನ್ ಆಗಿರಿ.
A few moments later.
So finally ನಮ್ಮ ಲೊಕೇಶನ್ಗೆ ಬಂದು ರೀಚ್ ಆಗೀವಿ. ಇದು ನಾ ತೊಗೊಂಡಿದ್ದು ಆರ್ ಎಕ್ಸ್ ಹಂಡ್ರೆಡ. ಒಂದು ಟೂ ಟೂ ತ್ರೀ ಡೇಸ್ ಆಯ್ತು ಅಷ್ಟೇ ತೊಗೊಂಡು. ಮೊದಲು ಒಂದು ತೊಗೊಂಡಿದ್ದೆವು, ಅದು ಮಾರಿದೆವು. ನೆಕ್ಸ್ಟ್ ಈಗ ಒಂದು ತೊಗೊಂಡೆವು. ಇದು ಆರೆಂಜ್ ಆರೆಂಜ್ ಕಲರ್ ಐತಿ, ಫುಲ್ಲು ಫುಲ್ ಆರೆಂಜ್. ಮೊದಲಿದ್ದಿದ್ದು ಬ್ಲ್ಯಾಕ್ ಏನೋ ಗ್ರೇ ಇತ್ತು ಮೊದಲು, ಈಗ ಇದನ್ನು ತೊಗೊಂಡಿವಿ. ಇದು ಒಂದು ಮಸ್ತ್ R one five R one five R one five ಏನೋ ಹತ್ತಂಗಿಲ್ಲ ಇದ್ರ ಮುಂದೆ, ಸೂಪರ್ ಬೈಕ್ಸ್ನು ಏನೋ ಹತ್ತಂಗಿಲ್ಲ ಇದ್ರ ಮುಂದೆ. ಅಷ್ಟು ಸೂಪರ್ ಬೈ ಸೂಪರ್ ಬೈಕಿಗೆ ಟಕ್ಕರ್ ಕೊಡೋಂಥ ಸೌಂಡ್ ಐತಿ ಇದ್ರೊಳಗೆ. ಸೌಂಡ್ ಸಿಸಿ ಹೇಳತ್ತೀನಿ. ಮತ್ತು ಅಷ್ಟು ಟೂ Stroke ಇದು ಇಂಜಿನ. ಇದ್ರೊಳಗೆ ಬರೋದೇ ಹತ್ತು ಹಾರ್ಸ್ ಪವರ್ ಬರ್ತೈತಿ, ಟೈ ten horse power, ten point ninety three torque ಬರ್ತೈತಿ ಇದ್ರೊಳಗೆ ಬರೋದೇ. ಅಂದ್ರೂ ದೊಡ್ಡ ದೊಡ್ಡ ಗಾಡಿಗೆ ಬೀಟ್ ಕೊಡ್ತೈತಿ ಇದು, ಯಾಕಂದ್ರೆ ಟೂ Stroke ಅಲ್ಲ, ಪವರ್ ಹಂಗೆ ಎತ್ತಿ ಜನ್ರೇಟ್ ಮಾಡ್ತೈತಿ, ಹಾಗೆ ಪೆಟ್ರೋಲ್ನು ಜಾಸ್ತಿ ಕುಡಿತೈತಿ. ಸೊ ಇದು ಭಾಳ ಮಂದಿ ಕ್ರೇಜಿ ಬೈಕ್ ಐತಿ ಇದು. ಭಾಳ ಮಂದಿ ಏನೋ ಎಲ್ಲರದು ಕ್ರೇಜ್ ಬೈಕ. ದೊಡ್ಡ ಗಾಡಿ ಇಟ್ಟರೆ ಪರವಾಗಿಲ್ಲ, ಒಟ್ಟು ಆರ್ ಎಕ್ಸ್ ಹಂಡ್ರೆಡ್ ಒಂದು ಇಡ್ಬೇಕಂತೇಳಿ ಭಾಳ ಆಸೆ.
ಇದೇ ನೋಡ್ರಿ, ಇದು ಫುಲ್ ಇಲ್ಲಿಕ ಇದು ಮ್ಯಾಗ್ವಿಲು ಮುಂದೆ ಮುಂದಿಂದ ಏನೋ ರಿಮ್ ಐತಲ್ಲ, ಇದು ಆರ್ ಎಕ್ಸ್ ಹಂಡ್ರೆಡ್ದೆ. ಇದು ಹಿಂದಿಂದ ಮಾತ್ರ ಬೇರೆದೈತಿ ಇದು. ಅದ್ರ ಹೆಸರು ಏನೋ ಹೇಳಿದ್ರು, ಅದ್ರ ಹೆಸರು ನೆನಪು ಬರ್ಲಾಗೈತಿ. ನೆನಪು ಬಂದ ಮೇಲೆ ತಳಗ ಹಾಕಿರ್ತೀನಿ, ನೋಡ್ಕೋರಿ. ಅದ್ರದ್ದು ಇದು ಮ್ಯಾಗ್ವಿಲ್ ಪೂರಾ ಚೇಂಜ್ ಐತಿ, ಸಣ್ಣದು ಬರ್ತೈತಿ ಅದ್ರದ್ದು. ಅದು ಮೊದಲಿಂದ ಗಾಡಿಗಳು ಇರ್ತಿದ್ದು ಗೊತ್ತೈತೇನು, ಗೇರ್ನು ಅದ್ರೊಳಗೆ ಮತ್ತು ವಾಪಸ್ ಕಿಕ್ನು ಅದ್ರೊಳಗೆ ಬರ್ತೈತಲ್ಲ, ಆ ಗಾಡಿದು ಐತಿ ಇದು. ಅದು ತಳಗ ಹೆಸರು ಕೊಟ್ಟಿರ್ತೀನಿ, ನೋಡ್ಕೋರಿ. ಸೊ ಇದನ್ನು ತೊಗೊಂಡು ಹೋಗಂಬರ್ರಿ. ಅಲ್ಲಿ ನಿಂತಾರ ನೋಡ್ರಿ ನಮ್ಮ ಬಾಯ್ಸ್, ತ್ರೀ ನೈಂಟಿ ಅಲ್ಲ ಐತಿ. Let's go. ಇದು ಕಂಪಲ್ಸರಿ ನಿಂತಾಗ ಇದು ಕಾಪ್ ಆನ್ ಆಫ್ ಮಾಡಿ ಇಡ್ಬೇಕು, ಯಾಕಂದ್ರೆ ಪೆಟ್ರೋಲ್ ಹೋತೈತಿ ಇದ್ರೊಳಗೆ. ಗಾಡಿ ಚಾಲು ಮಾಡಿದಾಗ ಅಷ್ಟೇ ಕಾಕ್ ಚಾಲು ಇರ್ಬೇಕು ಇದ್ರದ್ದು. ನಾವು ಬರೋದೇ ಇದೊಂದೇ ಹೈವೇಗೆ, ಯಾಕಂದ್ರೆ ನಮಗೆ ಜಾಸ್ತಿ ಸಿಗೋದು ಇದೊಂದೇ ಹೈವೇ. ಆ್ಯಕ್ಚುಲಿ ಇದು ಪಿಕಪ್ ತೊಗೊಳೋದೇ ತರ್ಡ್ ಗೇರ್ನಾಗೆ. ಇದ್ರದ್ದು ತರ್ಡ್ ಗೇರ್ ಒಂದೇ ಸ್ಲಿಪ್ ಐತಿ. ಇದು ಒಂದೇ ಗಾಡಿದಲ್ಲ, ಆಲ್ಮೋಸ್ಟ್ ಆರ್ ಎಕ್ಸ್ ಹಂಡ್ರೆಡ್ ಯಾವುದೇ ತಗೋರಿ ನೀವು, ಆರ್ ಎಕ್ಸ್ ಹಂಡ್ರೆಡ್ದು ಗೇರ್ ಬಾ ಗೇರ್ ಬಾಕ್ಸಿಂದೇ ಭಾಳ ಪ್ರಾಬ್ಲಮ್ ಬರ್ತಾವೆ. ಎಲ್ಲ ಗಾಡಿದು ಅದೊಂದೇ ಪ್ರಾಬ್ಲಮ್, ಗೇರ್ ಬಾಕ್ಸೇ ಜಲ್ದಿ ಹೋಗ್ತಾವ ಇದ್ರು. ಗೇರ್ ಬಾಕ್ಸ್ ಹೋತಾವ ಇಲ್ಲ, ಸ್ಲಿಪ್ ಸ್ಲಿಪ್ ಆದರೂ ಹೋದಂಗೆ ಬಿಡು ಗೇರ್ ಬಾಕ್ಸ್ ಏನೋ, ಅದೊಂದೇ ಪ್ರಾಬ್ಲಮ್ ಇದ್ರೊಳಗೆ, ಮತ್ತೇನು ಪ್ರಾಬ್ಲಮ್ ಬರೋಂಗಿಲ್ಲ. ಆರ್ ಎಕ್ಸ್ ಹಂಡ್ರೆಡ್ ಒಂದು ಒಂದು ಕ್ರೇಜ್ ಐತಿ ಇದ್ರದ್ದು. ನೋಡ್ರಿ ಹೆಂಗೆ ತೋದದ ಪಿಕಪ್ ಫೋರ್ತ್ ಗೇರ್ನಾಗ ಇದು. ಸೌಂಡೇ ಸೌಂಡಿಗಂದ್ರೂ ಯಾವುದು ಗಾಡಿಗೂ ಕೇಳ ಬರಲ್ಲ, ಇದ್ರದ್ದು ಸೌಂಡೇ ಬೇರೆ. ಒಂದಾನೊಂದು ಕಾಲದಾಗ ಹವಾ ಇಟ್ಟಿದ ಗಾಡಿ ಇದು. ಒಂದಾನೊಂದು ಕಾಲದಾಗ ಯಾಕೆ ಈಗಲೂ ಇದ್ರ ಕ್ರೇಜ್ ಅಷ್ಟು ಐತಿ. ಇದು ಹೋಗೋ ಮುಂದೆ ಸೌಂಡ್ ಇಷ್ಟು ಬರ್ತೈತಿ, ಇದು ರೇಸ್ ಬಿಟ್ಟು ಅಂದ್ರೆ ಗಪ್ಪೆ ಆಗ್ತದ ಇದ್ರ ಸೌಂಡ್. ಎಲ್ಲಿ ಗಾಡಿನೇ ಎಲ್ಲಿ ಹೋಯ್ತು ಅನ್ನೋದೇ ಗೊತ್ತಾಗಂಗಿಲ್ಲ, ಅಷ್ಟು ಮಸ್ತ್ ಐತಿ ಇದು ಗಾಡಿ. ಹೆಂಗೆ ನೋಡ್ತಾರೆ ನೋಡ್ರಿ ಇಲ್ಲಿ ಮಂದಿ, ಹಿಂಗೆ ತಿರುಗಿ ನೋಡ್ಬೇಕು ಗಾಡಿ, ಅದಕ್ಕೆ ರಿಯಲ್ ಗಾಡಿ ಅಂತಾರ. ಈ ಗಾಡಿ ತೊಗೊಂಡ್ರು ಒಂದು ಏನೈತಿ ಗೊತ್ತಾ, ಇದಕ್ಕೂ ಪೆಟ್ರೋಲ್ ನಾವು ಹಾಕಿಸ್ತೀವಿ, ಮೇಂಟೆನೆನ್ಸ್ ನಾವು ಮಾಡ್ತೀವಿ, ಇದು ಗಾಡಿನೂ ಚಲೋ ನಾವು ಮಾಡ್ತೀವಿ. ಆದ್ರೆ ಹೊಗೆ ಮಾತ್ರ ಬೇರೆಯವ್ರ ಕುಂಡೆ ಅಂತ ಬಾಯಿನಂತ ಎಲ್ಲ ಕಡೆದು ಬರ್ತದ. ಅದು ಗತಿ ಗಾಡಿದು. ಇದು ಆ್ಯಕ್ಚುಲಿ ಬರೋ ಹಂಡ್ರೆಡ್ ಸಿ ಸಿದು ಅಷ್ಟೇ ಇದು ಗಾಡಿ, but but one fifty two hundred C C ಗಾಡಿಗಳಿಗೆ beet ಮಾಡ್ತೈತಿ. ಲೆಕ್ಕ ಹಾಕ್ರಿ ಇದ್ರೊಳಗೆ ಪವರ್ ಎಷ್ಟು ಅದ ಅಂತೇಳಿ. ಅದಕ್ಕೆ ಇದಕ್ಕೆ ಟೂ Stroke ಅಂತ ಕರ್ದಾರ. ಯಮ್ಮ ಅಂದ್ರೆ ಒಂದು ಕ್ರೇಜ್ ಗೊತ್ತಾ ಆರ್ ಎಕ್ಸ್ ಹಂಡ್ರೆಡ್ ಅಂದ್ರೆ. ನೋಡ್ರಿ ಪವರ, ಸೌಂಡ್ ನೋಡ್ರಿ, ಸೌಂಡ್ ಬರೇ ಸೌಂಡ್ ಕೇಳ್ರಿ. ಆ್ಯಕ್ಚುಲಿ ತರ್ಡ್ ಗೇರ್ ಹೋಗ್ಯದಲ್ಲ, ಡ ತರ್ಡ್ ಗೇರಿಗೆ ಹಾಕಂಗಿಲ್ಲ, ಡೈರೆಕ್ಟ್ ಫೋರ್ತ್ ಗೇರ್ ಹಾಕ್ಬೇಕು. ತರ್ಡ್ ಗೇರ್ ಹಾಕೊಂಡ್ಕೆರೆ ಫೋರ್ತ್ ಡೈರೆಕ್ಟ್ ಹಾಕೋಬೇಕು. ಅದಕ್ಕೆ ಒಂದು ಸ್ವಲ್ಪ ಪಿಕಪ್ ಕಮ್ಮಿ ತೊಗೋದ, ಜಾಸ್ತಿ ಪಿಕಪ್ ತೊಗೊಳೋದಂದ್ರೆ ತರ್ಡ್ ಗೇರ್ನಾಗೆ ಆರ್ ಎಕ್ಸ್ ಹಂಡ್ರೆಡ ಒದ್ರಿಸ್ಬೇಕು ನಾವು ಇದು ಮಾಡ್ಬೇಕಂದ್ರೆ ತರ್ಡ್ ಗೇರಾಗೆ ಡೈರೆಕ್ಟ್.
ಈ ಹಿಂದೆ ಬರೋ ಗಾಡಿಗಳಿಗೆಲ್ಲ ಹೆಂಗೆ ನೋಡ್ದ ನೋಡ್ರಿ ಅವ ಮುಂದೆ ಹೋಗೋ ಗಾಡಿ ಅವ. ಇತ್ತು ಗತ್ತ ಆರ್ ಆರ್ ಎಕ್ಸ್ ತಂದ್ರ ಹಳ್ಳೊಳ್ಳು ನೋಡ್ಬೇಕು ಗಾಡಿಗೆ. ಗಾಡಿ ಹಿಂದೆ ಹೊಂಟಿನ ಹಳ್ಳ ಭಾಳ ಬಡಿಲಕತ್ತಪ್ಪ. ಏನು ನೋಡತ್ತಿರಲ್ಲ, ಇದು ನಾ ಹಾಕ್ಸಿದೈತಿ ಇದು ಮ್ಯಾಗಿಂದು ಸ್ಟಿಕ್ಕರ, ಅವ್ರ ಕಡೆಯಿಂದ ಬಂದಿಲ್ಲ. ಈ ಗಾಡಿ ಎಷ್ಟು ಬುಡ್ ಐತಪ್ಪ ಅಂದ್ರೆ ನಾ ಕಾಲು ಹಚ್ಕೊಂಡು ನಿಂತರು ನನಗೆ ಹತ್ತಂಗಿಲ್ಲ ಇದು ಕುಂದರ್ಲಾಕ. ನಾ ಮತ್ತೆ ಕಾಲು ಮಡ್ಚ್ಕೊಂಡೆ ಕೂಡ್ಬೇಕಿದ್ರ ಮ್ಯಾಗ, ಅಷ್ಟು ಬುಡ್ ಐತಿ ಇದು ಗಾಡಿ. ನಾನು ನೋಡ್ರಿ ಇಲ್ಲಿ ಟ್ಯಾಂಕ್ ಪೂರಾ ಕಾಲು ಟ್ಯಾಂಕಿನ ಮ್ಯಾಗ ಬಂದವು, ಅಷ್ಟು ಬುಡ್ ಐತಿ ಗಾಡಿ. ನೋಡ್ರಿ ಎಷ್ಟು ತಳಗದ ಗಾಡಿ, ನನಗೆ ಇಲ್ಲಿ ಕಾಲಿಗೆ ಬರ್ತೈತಿ ಇದು. ಕಾ ಇಲ್ಲಿ ಇಲ್ಲಿ ಪೂರಾ ತಳಗೆ ಬರ್ತೈತಿ, ಅಷ್ಟು ತಳಗದಾವ ಗಾಡಿಯು. ಹೆವಿ ಸ್ಮೋಕಿ ಏನು ಹೊಡಿಲಿಕ್ಕಿಲ್ಲ ಈಗೇನು, ಯಾಕಂದ್ರೆ ನಾ ಪೆಟ್ರೋಲಿಗೆ ಬರೋಬ್ಬರಿ ಆಯಿಲ್ ಹಾಕಿನ, ಅದಕ್ಕೆ ಬರ್ತೈತೆ ನೋಡ್ರಿ. ಅಂದ್ರಾಗ ನೋಡ್ರಿ ಇದು ಈಗ ನಾ ಇಷ್ಟು ನಿಂತರು ಇನ್ನೂ ಇಷ್ಟು ಗ್ಯಾಪ್ ಉಳಿತೈತಿ ಕುಂದ್ರಲಕ್ಕ, ಅಷ್ಟು ತಳಗೈತಿ ಇದು ಗಾಡಿ. Let's go. ರಾತ್ರಿ ಮಳೆ ಬಂದದ, ಅದಕ್ಕೆ ವಾತಾವರಣ ಎಷ್ಟು ಚಲೋ ಐತಿ. ಸೊ ಫೈನಲಿ ಈಗ ಹೊಳ್ಳಿ ಹೊಂಟಿವಿ ವಾಪಸ್ ಮನೆ ಕಡೆ. ಮನೆ ಕಡೆ ಹೋಗಿ ಗ್ಯಾರೇಜ್ದಾಗ ಗಾಡಿ ಹಚ್ಚಿ ಮತ್ತೆ ವಾಪಸ್ ಕೆಲ್ಸಕ್ಕೆ ಜಾಯ್ನ್ ಆಗ್ಬೇಕು. ನೋಡ್ರಿ ರೇಸ್ ಬಿಟ್ರೆ ಒಟ್ಟ ಸೌಂಡೇ ಬರಲ್ಲ ಗಾಡಿದು, ಗಪ್ಪ ಆಗ್ಬಿಡ್ತದ ಗಾಡಿ.
Let's go go. ಏಯ್ ಏಯ್ ಏಯ್, ಆಟ ಬರಬೇಡ್ರು, ಆಟ ಬರಬೇಡ್ರು. ಥರ್ಡ್ ಗೇರ್ ಒಂದಿತ್ತಂದ್ರೆ ಭಾರಿ ಆತೈತಿ ಗಾಡಿದು. ಇದಕ್ಕೆ ಹಿಡಿಯೋಕೆ ಯಾರೂ ಆತಿದ್ದಿಲ್ಲ. ಸೊ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ಇನ್ನೊಂದು ನೆಕ್ಸ್ಟ್ ವಿಡಿಯೋದಾಗ ಸಿಗಾಮು. Take care, bye. ನಾ.